ನಮಸ್ಕಾರ ಸ್ನೇಹಿತರೆ, ನಾವು ಇವತ್ತು ಬಂಗಾರಪೇಟೆ ಬೂದಿಕೋಟೆಯಿಂದ ನಿಮ್ಮ Krishna Murthy ಮಾತಾಡ್ತಾ ಇದ್ದೀವಿ. ಇಲ್ಲಿ ಬಂದ್ಬಿಟ್ಟು ಕಂಪ್ಯೂಟರ್ ಎಜುಕೇಶನ್ ಹತ್ರ ಬಂದಿದ್ವಿ. ಚಂದನ ಇನ್ಫೋಮ್ಯಾಟಿಕ್ ಕಂಪ್ಯೂಟರ್ ಎಜುಕೇಶನ್ ಇನ್ಸ್ಟಿಟ್ಯೂಟ್ ನಮ್ಮ ಬೂದಿಕೋಟೆಯಲ್ಲಿ ಪ್ರಾರಂಭ ಆಗಿದೆ. ಒಂದು ವರ್ಷದಲ್ಲೇ ಒಂದು ವರ್ಷದಿಂದ ಪ್ರಾರಂಭ ಆಗಿದೆ. ಒಳ್ಳೆ ಅನುಭವದಾರರು ಇಲ್ಲಿ ತರಬೇತಿ ಕೊಡ್ತಾ ಇದ್ದಾರೆ. ಒಳ್ಳೆ ವಿದ್ಯಾರ್ಥಿಗಳು ಇಲ್ಲಿ ಒಂದು ಟ್ರೈನಿಂಗ್ ತಗೋತಾ ಇದ್ದಾರೆ. ನೀವು ಯಾರೇ ಕೆಲಸ ಇಲ್ದಿದ್ರು ಬಂದು ಇಲ್ಲಿ ಟ್ರೈನಿಂಗ್ ತಗೋಬಹುದು. ದಯವಿಟ್ಟು ಅವ್ರಿಗೆ ಗೌರ್ಮೆಂಟ್ ಇಂದ ರೆಕಗ್ನ ಆಗಿರೋ, ರಿಜಿಸ್ಟರ್ ಆಗಿರೋ, ಈ ತರ ಗೌರ್ಮೆಂಟ್ ಇಂದ ಆಗಿರೋ ಸರ್ಟಿಫಿಕೇಟ್ ಕೊಡ್ತಾ ಇದ್ದಾರೆ. ದಯವಿಟ್ಟು ಆ, ಬಂದು ಇಲ್ಲಿ ಟ್ರೈನಿಂಗ್ ತಗೋಬಹುದು. ಮೂರ್ ತಿಂಗಳು, ಆರು ತಿಂಗಳು, ಒಂದು ವರ್ಷ ಕೋರ್ಸ್ ಇರುತ್ತೆ. ಬಂದು ನೀವು ಯಾವ ರೀತಿ ಅನುಭವ ಇರುತ್ತೋ ಆ ರೀತಿ ತಗೋಬಹುದು. ನಮ್ಮ ಅಕೌಂಟ್ ಫಾಲೋ ಮಾಡ್ಕೊ ಬಂದ್ರೆ ನಿಮ್ಗೆ ಆ, ಸ್ವಲ್ಪ ಡಿಸ್ಕೌಂಟ್ ಸಿಗುತ್ತೆ. ಇಲ್ಲಿ ಬಂದು ಹತ್ತು ವರ್ಷದಿಂದ ಮೇಲ್ಪಟ್ಟು ಮತ್ತೆ ಮೂವತ್ತು ವರ್ಷದಿಂದ ಮೂವತ್ತೈದು ವರ್ಷ ಒಳಗಡೆ ಬಂದು ಇಲ್ಲಿ ನಮ್ಮ ಬೂದಿಕೋಟೆ ಬಂದು ನೀವು ಭೇಟಿ ಕೊಡ್ಬೋದು. ನಮ್ಮ ಬೂದಿಕೋಟೆ ಎಲ್ಲಪ್ಪ ಅಂದ್ರೆ ಇದು ನಮ್ಮ ಮಾರ್ಕೆಟ್ ರಸ್ತೆ, ಆ, ಮೈ ಆ, ಬೂದಿಕೋಟೆ ಮುಖ್ಯ ರಸ್ತೆ. ಇಲ್ಲಿ ಬಂದು ಹಳೆ ಪಂಚಾಯತಿ ಮುಂಭಾಗ ಇಲ್ಲಿ ಬಂದ್ರೆ ಮು- ಮುಂದೆನೆ ಇರುತ್ತೆ. ಇಲ್ಲಿ ಬಂದು ನೀವು ಭೇಟಿ ಮಾಡ್ಬೋದು. ನೋಡಿ, ಈ ತರ ಅನುಭವ ಅನುಭವ ಇರೋರು ಈ ತರ ಟ್ರೈನಿಂಗ್ ಕೊಡ್ತಾ ಇದಾರೆ. ನೋಡಿ, ಈ ತರ ಎಲ್ಲ ಕಲಿತಾ ಇದಾರೆ. ಬಂದು ಇದೇ ತರ ಬಂದು ವಿದ್ಯಾರ್ಥಿಗಳು ಇಲ್ಲಿ ಕಲಿಬಹುದು. ಒಳ್ಳೆಯ ಅನುಭವ ರೀತಿಯಲ್ಲಿ ಇಲ್ಲಿ ಟ್ರೈನಿಂಗ್ ಕೊಡ್ತಾರೆ. ಬಂದು ಇಲ್ಲಿ ಕಲಿತು ನಿಮ್ಗೆ ಈ ತರ ಗೌರ್ಮೆಂಟ್ ಇಂದ ಸರ್ಟಿಫಿಕೇಟ್ ಕೊಡ್ತಾರೆ. ಬಂದು ತಗೊಂಡು ಇಲ್ಲಿ ನೀವು ಮುಂದೆ ಏನಾದರೂ ಇದು ಮಾಡ್ಕೋಬಹುದು. ಬನ್ನಿ, ಒಮ್ಮೆ ಭೇಟಿ ಕೊಡಿ. ಚಂದನ ಇನ್ಫೋಮ್ಯಾಟಿಕ್ ಕಂಪ್ಯೂಟರ್ ಎಜುಕೇಶನ್ ಇನ್ಸ್ಟಿಟ್ಯೂಟ್ ನಮ್ಮ ಬೂದಿ ಕಡೆ ಬನ್ನಿ, ಒಂದ್ಸಾರಿ ಭೇಟಿ ಕೊಡಿ. ನಮಸ್ಕಾರ.